ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಕೊನೆಯ ದಿನ ಅಂದರೆ 9ನೇ ದಿನದ ಸಿದ್ಧಿದಾತ್ರಿ ದೇವಿಯ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ದುರ್ಗಾ ದೇವಿಯ 9ನೇ ಅವತಾರವಾದ ಸಿದ್ಧಿದಾತ್ರಿ ದೇವಿಯ ಆರಾಧನೆಯನ್ನು ಯಾವ ರೀತಿ ಮಾಡಬೇಕು, ಪೂಜೆ ಸಮಯ, ನೈವೇದ್ಯ, ಬಣ್ಣ ಪ್ರತಿಯೊಂದರ ಬಗ್ಗೆ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಅಷ್ಟ ಸಿದ್ಧಿಗಳು ದೊರೀತವೆ ಹಾಗೂ ನವನಿಧಿಗಳು ಕೂಡ ಸಿಗ್ತವೆ. ಅಷ್ಟ ಸಿದ್ಧಿ ನವನಿಧಿ ಈ ಪದವನ್ನು ನೀವು ಹನುಮಾನ್ ಚಾಲೀಸಲ್ಲಿ ಕೇಳಿರ್ತೀರ. ಹಾಗೆ ಈ ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಒಬ್ಬ ಮನುಷ್ಯನಿಗೆ ಅಷ್ಟ ಸಿದ್ಧಿಯನ್ನು ಕೂಡ ಈ ತಾಯಿ ಕರುಣಿಸ್ತಾರೆ. ಅಂದರೆ ನಾವು ಅಂದುಕೊಂಡಿದ್ದನ್ನು ಸಾಧಿಸುವಂಥ ಶಕ್ತಿ. ಅಕ್ಟೋಬರ್ 1 ಮಹಾನವಮಿ ಈ ದಿನ ದುರ್ಗಾದೇವಿಯ 9ನೇ ರೂಪವಾದ ಸಿದ್ಧಿದಾತ್ರಿ ದೇವಿಯನ್ನ ಆರಾಧನೆ ಮಾಡಲಾಗುತ್ತೆ. ಸಿದ್ಧಿ ಅಂದರೆ ಸಿದ್ಧಿಸೋದು, ಪಡ್ಕೊಳ್ಳೋದು ಅಂತ ಅರ್ಥ. ಅಂದರೆ ಆಧ್ಯಾತ್ಮಿಕ ಶಕ್ತಿಯನ್ನ ಇದು ಸೂಚಿಸುತ್ತೆ. ದಾತ್ರಿ ಅಂದರೆ ದಾನ ಮಾಡೋದು ಅಂತ ಅರ್ಥ. ಸಿದ್ಧಿದಾತ್ರಿ ದೇವಿಯು ಭಕ್ತರಿಗೆ ಸಂಪತ್ತು, ಆರೋಗ್ಯ, ಆಧ್ಯಾತ್ಮಿಕ ಜ್ಞಾನೋದಯ ಮತ್ತು ರಕ್ಷಣೆಯನ್ನು ನೀಡ್ತಾರೆ. ಕಮಲದ ಮೇಲೆ ಕುಳಿತಿರುವಂಥ ಇವರು 4 ಕೈಗಳನ್ನು ಹೊಂದಿರ್ತಾರೆ. ಆ ಕೈಗಳಲ್ಲಿ ಗದೆ, ಚಕ್ರ, ಶಂಖ ಮತ್ತು ಕಮಲವನ್ನು ಹಿಡ್ಕೊಂಡಿರ್ತಾರೆ. ಎಲ್ಲ ಸಿದ್ಧಿಗಳನ್ನು ಪಡೆಯೋದಕ್ಕೆ, ಸಾಧನೆ ಮಾಡೋದಕ್ಕೆ ಈ ದಿನ ಹೆಚ್ಚಿನ ಮಹತ್ವವನ್ನು ಹೊಂದಿದೆ. ನವರಾತ್ರಿಯ ಕೊನೆಯ 3 ದಿನಗಳು ಹೆಚ್ಚಿನ ಮಹತ್ವವಾದದ್ದು ಅನ್ನೋದು ಇದಕ್ಕೇನೆ. ಈ ದಿನದ ಬಣ್ಣ ಪಿಂಕ್ ಅಥವಾ ಪರ್ಪಲ್ ಎರಡನ್ನೂ ಕೂಡ ಹಾಕೋಬೋದು, ಎರಡರಲ್ಲಿ ಯಾವುದಾದ್ರೂ ಹಾಕೋಬೋದು. ಇನ್ನು ಈ ದೇವಿಗೆ ನೈವೇದ್ಯವಾಗಿ ಕಡಲೆಕಾಳಿನ ಪದಾರ್ಥ, ಕಡಲೆ ಬೇಳೆಯಿಂದ ಮಾಡುವಂಥ ಪದಾರ್ಥ, ಜೊತೆಗೆ ಹುಳಿಯನ್ನು, ಮೊಸರನ್ನ ಮತ್ತು ಹಾಲು ಹೋಳಿಗೆ, ಇದರಲ್ಲಿ ಯಾವುದನ್ನಾದರೂ ಮಾಡಿ ನೈವೇದ್ಯಕ್ಕೆ ಇಡ್ಬೋದು. ಅಥವಾ ಸಜ್ಜಿಗೆ, ಈ ರೀತಿ ಯಾವುದನ್ನಾದರೂ ಕೂಡ ಮಾಡಿ ನೈವೇದ್ಯಕ್ಕೆ ಇಡಬಹುದು. ನಾವು ಜೀವನದಲ್ಲಿ ಪಡ್ಕೋಬೇಕಾಗಿರುವಂತಹ ಅಷ್ಟ ಸಿದ್ಧಿಗಳು ಯಾವುದು ಮತ್ತು ಅದರ ಅರ್ಥಗಳು ಏನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಅನಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಕಾಮ್ಯ, ಇಶ್ವಿತ, ವಶ್ವಿತ. ಇದು ನಾವು ಜೀವನದಲ್ಲಿ ಗಳಿಸಬೇಕಾಗಿರುವಂಥ ಅಷ್ಟಸಿದ್ಧಿಗಳು, ಆಯಿತಾ? ಇದರ ಅರ್ಥ ಏನು ಅಂದರೆ, ಅನಿಮ ಅಂದರೆ ದೇಹವನ್ನು ಅತ್ಯಂತ ಚಿಕ್ಕ ಗಾತ್ರಕ್ಕೆ ಕುಗ್ಗಿಸುವಂಥ ಸಾಮರ್ಥ್ಯ. ಅಂದರೆ ಈಗ ನಾವು ಹಿರಿಯರ ಮುಂದೆ ಗೌರವ ಕೊಡೋ ಸಲುವಾಗಿ ಬಾಗ್ತೀವಲ್ವ, ಹಾಗಾಗಿ ಅದನ್ನು ಅಂದರೆ ಗೌರವ ಸೂಚಿಸುವಂಥ ಬುದ್ಧಿ ನಮಗೆ ಇರಬೇಕು ಅಂತ ಹೇಳಿ ಅನಿಮ ಈ ಸಿದ್ಧಿಯನ್ನು ನಾವು ಪಡ್ಕೋಬೇಕು. ಮಹಿಮಾ ಅಂದರೆ ದೇಹವನ್ನು ಅನಂತವಾಗಿ ದೊಡ್ಡ ಗಾತ್ರಕ್ಕೆ ವಿಸ್ತರಿಸುವ ಸಾಮರ್ಥ್ಯ ಅಂತ. ಈಗ ಒಬ್ಬ ವ್ಯಕ್ತಿ ತುಂಬ ಅಂದರೆ ನಾಲ್ಕು ಜನರ ಮಧ್ಯೆ ಅವನು ಎದ್ದು ಕಾಣಬೇಕು ಅಂದರೆ ಅವನು ಒಳ್ಳೆ ಹೆಸರು ಪಡ್ಕೊಂಡಿರಬೇಕು, ಸಾಧಕನಾಗಿರಬೇಕು, ಅದರ ಅರ್ಥ ಬರುತ್ತೆ. ಗರಿಮ ಅಂದರೆ ಅನಂತವಾಗಿ ಭಾರವಾಗುವ ಸಾಮರ್ಥ್ಯ, ತೂಕವುಳ್ಳ ವ್ಯಕ್ತಿಯಾಗಿರಬೇಕು ಅಂತ. ಲಘಿಮ ಅಂದರೆ ಅನಂತವಾಗಿ ಹಗುರವಾಗುವ ಸಾಮರ್ಥ್ಯ, ಸಂದರ್ಭಕ್ಕೆ ತಕ್ಕಂತೆ ಅವನು ನಡ್ಕೋಬೇಕು ಅನ್ನೋ ಅರ್ಥ. ಪ್ರಾಪ್ತಿ ಅಂದರೆ ಬಯಸಿದ್ದನ್ನು ಪಡೆಯುವ ಸಾಮರ್ಥ್ಯ, ಇದರ ಅರ್ಥ ನಿಮಗೆ ಗೊತ್ತಾಗಿದೆ. ಪ್ರಾಕಾಮ್ಯ ಅಂದರೆ ಎಲ್ಲ ಆಸೆಗಳನ್ನು ಪೂರೈಸುವ ಸಾಮರ್ಥ್ಯ, ನಮ್ಮ ಆಸೆಗಳನ್ನು ಈಡೇರಿಸುವಂಥ ಶಕ್ತಿಯನ್ನು ನಾವು ಸಂಪಾದನೆ ಮಾಡ್ಕೋಬೇಕು ಅಂತ. ಇಶ್ವಿತ ಅಂದರೆ ಸಂಪೂರ್ಣ ಪ್ರಭುತ್ವವನ್ನು ಹೊಂದುವ ಸಾಮರ್ಥ್ಯ, ನಾವು ನಮ್ಮ ಬುದ್ಧಿ ಜ್ಞಾನವನ್ನು ಬೆಳೆಸ್ಕೋಬೇಕು. ವಶ್ವಿತ ಅಂದರೆ ಎಲ್ಲ ಭೌತಿಕ ಅಂಶಗಳನ್ನು ನಿಯಂತ್ರಿಸುವ ಸಾಮರ್ಥ್ಯ. ಅಂದರೆ ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಾವು ಎಲ್ಲನೂ ಕೂಡ ತಿಳ್ಕೊಂಡಿರಬೇಕು, ಅದನ್ನೆಲ್ಲ ನಿಭಾಯಿಸುವಂಥ ಸಾಮರ್ಥ್ಯವನ್ನು ನಾವು ಪಡ್ಕೋಬೇಕು. ಈ ರೀತಿ ನಾವು ಸಿದ್ಧಿದಾತ್ರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ, ಶ್ರದ್ಧೆ ಭಕ್ತಿಯಿಂದ ಆರಾಧನೆ ಮಾಡಿದ್ರೆ ಈ ಅಷ್ಟಸಿದ್ಧಿಗಳು ಕೂಡ ನಾವು ಪಡ್ಕೋಬೋದು. ನಾಳೆ ನವರಾತ್ರಿಯ ಕೊನೆಯ ದಿನ ಅಂದರೆ ಮಹಾನವಮಿ. ನಾಳೆಗೆ 9 ದಿನದ ಲೆಕ್ಕದಲ್ಲಿ, ದಿನದ ಲೆಕ್ಕದಲ್ಲಿ ಇವತ್ತಿಗೆ 9 ದಿನ ಆಗಿರುತ್ತೆ, ತಿಥಿಯ ಲೆಕ್ಕದಲ್ಲಿ ನಾಳೆಗೇ 9 ದಿನ ಆಗೋದು. ಹಾಗಾಗಿ ಉಪವಾಸ ಮಾಡ್ತಾ ಇರುವಂಥವ್ರು ನಾಳೆ ರಾತ್ರಿಗೆ ನಿಮ್ಮ ಉಪವಾಸವನ್ನು ಮುಗಿಸ್ಬೋದು. ಹಾಗೆ ಕನ್ಯಾ ಪೂಜೆನೂ ಕೂಡ ನಾಳೆ ಮಾಡಬಹುದು. ನಾಳೆಯ ಪೂಜೆ ಪೂರ್ಣವಾಗಿ ಆದಮೇಲೆ ನಾಳೆ ರಾತ್ರಿ ದೇವಿಗೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಆನಂತರ ನೀವು ನಿಮ್ಮ ಉಪವಾಸನ ಕೂಡ ಬಿಡ್ಬೋದು. ಸಿದ್ಧಿದಾತ್ರಿ ದೇವಿ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ಸಿದ್ಧಿದಾತ್ರಿ ದೇವಿ ಶಿವನಿಗೆ ಅಷ್ಟ ಸಿದ್ಧಿಗಳನ್ನು ನೀಡುವ ಮೂಲಕ ಅನುಗ್ರಹಿಸಿದರು. ಬ್ರಹ್ಮಾಂಡದ ಸೃಷ್ಟಿಯ ಆರಂಭದಲ್ಲಿ ಶಿವನು ಆದಿಪರಾಶಕ್ತಿಯನ್ನು ಪೂಜಿಸುತ್ತಿದ್ದರು. ದೇವಿಯು ಶುದ್ಧ ಶಕ್ತಿಯಾಗಿದ್ದಳು ಮತ್ತು ಯಾವುದೇ ರೀತಿಯ ಶಕ್ತಿ ಕೂಡ ಅವರು ಹೊಂದಿರಲಿಲ್ಲ. ಹೀಗೆ ಅವರು ಶಿವನ ಎಡಭಾಗದಿಂದ ಕಾಣಿಸಿಕೊಳ್ತಾರೆ. ನಂತರ ಶಿವನನ್ನು ಅರ್ಧನಾರೀಶ್ವರ ಅಂತ ಹೆಸರಿಂದ ಕರೆಯಲಾಗುತ್ತೆ. ಮಾತೆ ಸಿದ್ಧಿದಾತ್ರಿಯು ತನ್ನ ಭಕ್ತರಿಂದ ತಕ್ಷಣವೇ ಸಂತೋಷ ಪಡ್ತಾರೆ ಮತ್ತು ತನ್ನ ಲೋಕದಲ್ಲಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷವನ್ನು ಸಾಧಿಸ್ತಾರೆ. ನವರಾತ್ರಿಯ 9ನೇ ದಿನದಂದು ಶ್ರದ್ಧಾ ಭಕ್ತಿಯಿಂದ ಈ ದೇವಿಯನ್ನು ಆರಾಧನೆ ಮಾಡಬೇಕು. ತುಂಬ ಸುಲಭವಾಗಿ ಈ ದೇವಿಯನ್ನು ಒಲಿಸ್ಕೊಳ್ಬಹುದು. ಈ ದೇವಿ ಮಂತ್ರನ ಸ್ಕ್ರೀನ್ ಮೇಲೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ತುಂಬ ವಿಶೇಷ ಅಂದರೆ ಈ ದಿನ ದೇವಿಗೆ ಸಾಧ್ಯವಾದರೆ 9 ಬಗೆಯ ಹೂಗಳನ್ನೆಲ್ಲ ಇಟ್ಟು ಆ ಪೂಜೆ ಮಾಡಬೇಕು. ಯಾಕಂದರೆ 9 ದಿನದಿಂದ ಈ ದುರ್ಗಾ ದೇವಿಯನ್ನು ಆರಾಧನೆ ಮಾಡ್ಕೊಂಡು ಬಂದಿರ್ತೀವಿ. 9ನೇ ದಿನ ಕೊನೆಯ ದಿನ ದೇವಿ ಅಷ್ಟ ಸಿದ್ಧಿಗಳನ್ನು ದಯಪಾಲಿಸೋ ಸಲುವಾಗಿ ಬರ್ತಾ ಇದ್ದಾರೆ. ಹಾಗಾಗಿ ಈ ದಿನ ವಿಶೇಷವಾಗಿ 9 ಬಗೆಯ ಹೂಗಳನ್ನು ದೇವಿಗೆ ಅರ್ಪಿಸಿ. ಸಾಧ್ಯವಾದರೆ ನಿಮಗೆ ಎಷ್ಟು ಬಗೆ ಹೂಗಳು ಸಿಗುತ್ತೋ ಅಷ್ಟು ಹೂಗಳನ್ನು ಜೋಡಿಸಿ ಅಲಂಕಾರ ಮಾಡಿ ದೇವಿಗೆ ಪೂಜೆ ಮಾಡಬೇಕು.
ಬೆಳಗ್ಗೆ 5:20ರಿಂದ 6 ಗಂಟೆ ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಅಥವಾ ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅನ್ನೋರು 6 ಗಂಟೆಯಿಂದ ಬೆಳಗ್ಗೆ 8 ಗಂಟೆ ಒಳಗಾಗಿ ಬೆಳಗಿನ ಪೂಜೆನ ಮಾಡ್ಕೋಬಹುದು. ಇನ್ನು ಸಂಜೆ ಮುಹೂರ್ತ ಅಂದರೆ ಸಂಜೆ 6 ಗಂಟೆಯಿಂದ 7 ಗಂಟೆವರೆಗೂ ಕೂಡ ಪೂಜೆ ಮಾಡ್ಕೋಬಹುದು. ಈಗಾಗಲೇ ಆಯುಧ ಪೂಜೆ ದಿನ ಯಾವ ರೀತಿ ಪೂಜೆ ಮಾಡಬೇಕು, ದೃಷ್ಟಿ ನಿವಾರಣೆಗೆಲ್ಲ ಏನು ಮಾಡ್ಕೋಬೇಕು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾಳೆ ಸಿದ್ಧಿದಾತ್ರಿ ದೇವಿಗೆ ಪೂಜೆ ಸಮಯ ಬೆಳಗ್ಗೆ 5:20ರಿಂದ 8 ಗಂಟೆ ತನಕ ಬೆಳಗಿನ ಪೂಜೆನ ಮಾಡ್ಕೋಬಹುದು. ಅಂದರೆ ಬೆಳಗ್ಗೆ 8 ಗಂಟೆ ತನಕ. ಸಂಜೆ ಮಾಡುವಂಥವ್ರು ಸಂಜೆ 6 ಗಂಟೆ ನಂತರ ಪೂಜೆ ಮಾಡ್ಬೋದು. ಇನ್ನು ಆಯುಧ ಪೂಜೆ ಇರೋದ್ರಿಂದ ವೆಹಿಕಲ್ಗಳಿಗೆ ಮತ್ತು ಮನೆಯಲ್ಲಾಗಲಿ ಅಥವಾ ಫ್ಯಾಕ್ಟ್ರಿಗಳು, ಆಫೀಸ್ಗಳಲ್ಲಿ ಪೂಜೆ ಮಾಡುವಂಥವ್ರು ಯಾವ ರೀತಿ ಮಾಡಬೇಕು, ದೃಷ್ಟಿ ನಿವಾರಣೆ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ವಿವರವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಾಳೆಯ ಬಣ್ಣ ಪಿಂಕ್ ಅಥವಾ ಪರ್ಪಲ್ ಹಾಕೋಬೋದು. ಇನ್ನು ದೇವಿಗೆ ನೈವೇದ್ಯ ಕೂಡ ಹಾಲು ಹೋಳಿಗೆ, ಕಡಲೆಕಾಳು ಅಥವಾ ಕಡಲೆಬೇಳೆಯ ಪದಾರ್ಥಗಳು, ಸಿಹಿ ಪದಾರ್ಥ ಯಾವುದಾದ್ರೂ ಮಾಡ್ಬೋದು. ಜೊತೆಗೆ ಹುಳಿಯನ್ನು, ಮೊಸರನ್ನ, ರವೆ ಸಜ್ಜಿಗೆ ಇದರಲ್ಲಿ ಯಾವುದನ್ನಾದರೂ ಕೂಡ ಮಾಡಿ ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ಹಾಗೆ 9ನೇ ದಿನ ಆಗಿರೋದ್ರಿಂದ 9 ಬಗೆಯ ಹೂಗಳು, ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಬಗೆ ಹೂಗಳು ಸಿಗುತ್ತೋ ಅಷ್ಟನ್ನು ದೇವಿಗೆ ಅರ್ಪಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ಕೊಳ್ಳಿ. ಬನ್ನಿ ಮರದ ಪೂಜೆ ಬಗ್ಗೆ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ಹೊಸಲಿನ ಪೂಜೆ ಮತ್ತು ಬನ್ನಿ ಮರದ ಪೂಜೆ 9 ದಿನ ಮೊದಲಿಂದ ಮಾಡ್ಕೊಂಡು ಬಂದಿರೋರಿಗೆ ಇವತ್ತೇ ಅಂದರೆ ಮಂಗಳವಾರ ದಿನಕ್ಕೆ 9 ದಿನ ಆಗುತ್ತೆ. ನಾಳೆ ಏನು ಅದನ್ನು ಮಾಡೋದು ಬೇಡ, ಮನೆಯಲ್ಲಿ ಈ ರೀತಿ ಆಯುಧ ಪೂಜೆನ ಮಾಡಿಕೊಂಡ್ರೆ ಸಾಕು. ನಾಳೆ ರಾತ್ರಿ ದೇವಿ ಪೂಜೆ ಎಲ್ಲ ಆದಮೇಲೆ ಉಪವಾಸ ಮಾಡುವಂಥವ್ರು ನಾಳೆಗೆ ನಿಮ್ಮ ಉಪವಾಸ ವ್ರತವನ್ನು ಕೂಡ ಮುಗಿಸಬಹುದು. ಎಲ್ಲ ವಿಚಾರಗಳನ್ನು ಎರಡೆರಡು ಸಲ ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಆಮೇಲೆ ನಿಮ್ಮ ಪ್ರಶ್ನೆಗಳನ್ನು ಕೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?